ಹಾಯ್ ಎಲ್ರಿಗೂ ನಮಸ್ಕಾರ. ಈ ದಿನ ಶುಭವಾಗಲಿ. ಇವತ್ತು ನಾವೇನಪ್ಪ ಮಾಡ್ತಿದ್ದೀವಿ ಅಂದರೆ onion chutney, ಅಂದರೆ ಈರುಳ್ಳಿ ಚಟ್ನಿ. ನಮ್ಮ ಕಡೆ ಎಲ್ಲ ಈರುಳ್ಳಿ ಚಟ್ನಿ ಅಂತೀವಿ, ನಿಮ್ಮ ಉತ್ತರ ಕರ್ನಾಟಕ ಸೈಡಲ್ಲೆಲ್ಲ ಉಳ್ಳಾಗಡ್ಡಿ ಚಟ್ನಿ ಅಂತ ಕರೀತಾರೆ. ಇದು ಬಂದು ಒಂದು ಕಪ್ ಆನಿ ಎಣ್ಣೆ ತೊಗೊಂಡಿದ್ದೀವಿ, ಒಂದು ಕಪ್ಪು ಜೀರಿಗೆ, ಒಂದು ಕಪ್ಪು ಸಾಸಿವೆ, ಒಂದು ಕಪ್ಪು ಕರಿಬೇವಿನ ಸೊಪ್ಪು. ಕಪ್ ಅಂದರೆ ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ಬೆಳ್ಳುಳ್ಳಿ, ಮೆಂತ್ಯಕಾಳು. ಮೆಂತ್ಯಕಾಳನ್ನ ಬೇಕಿದ್ದರೆ ಸ್ಕಿಪ್ ಮಾಡ್ಬೋದು, ಬೇಕಿದ್ದರೆ ಹಾಕೋಬೋದು, ತಂಪು ಆ್ಯಕ್ಚುಲಿ. ಇದು ಬೆಲ್ಲ, ಒಂದು ಸ್ವಲ್ಪ ರುಚಿಗೆ ಒಂಚೂರು ಬೆಲ್ಲ, ಹಾಗೆ ಹುಣಸೆಹಣ್ಣು ಮತ್ತು ಈರುಳ್ಳಿ. ಮುಖ್ಯವಾಗಿ ಬೇಕಾಗಿರುವಂಥದ್ದು ಈರುಳ್ಳಿ. ನಾಲ್ಕು ಈರುಳ್ಳಿ ತೊಗೊಂಡಿದ್ದೀವಿ. ಹಾಗೆ ಒಣಮೆಣಸಿನ್ಕಾಯಿ ಒಂದು ನೈಟ್ ನೆನೆಸಿಟ್ರೆ ಒಳ್ಳೆಯದು. ಬ್ಯಾಡಿಗೆ ಮತ್ತು ಚುರುಕು ಮೆಣಸಿನ್ಕಾಯಿ, ಮೂರು ಚುರುಕು ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ, ಎರಡು ಬ್ಯಾಡಿಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ. ಮತ್ತು ಇದು ಒಗ್ಗರಣೆಗೆ. ಒಗ್ಗರಣೆಗೆ ಬಂದು ಏನೇನು ಬೇಕು ಅಂದರೆ ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಚುರುಕು ಮೆಣಸಿನ್ಕಾಯಿ ಎರಡು ಕಟ್ ಮಾಡ್ಕೊಂಡಿರೋದು, ಹಾಗೆ ಸಾಸಿವೆ ಕಾಳು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದರ ಪ್ಯಾನ್ ಬಿಸಿಯಾಗಿದೆ, ಎಣ್ಣೆ ಹಾಕ್ತಿದ್ದೀವಿ, ಸಾಸಿವೆ ಹಾಕ್ತಿದ್ದೀವಿ, ಜೀರಿಗೆ, ಮೆಂತ್ಯ ಕಾಳು, ಹಾಗೆ ಬೆಳ್ಳುಳ್ಳಿ ಹಾಕ್ತಿದ್ದೀವಿ. ಬೇಕಿದ್ರೆ ಸಸಿ ಕರಿಬೇವಿನ ಸೊಪ್ಪು. ಅದನ್ನು ಹಾಗೆ ಸ್ವಲ್ಪ ಬಾಡಿಸ್ಕೊತಾ ಇದ್ರೆ ಬೇಗ ಈರುಳ್ಳಿ ಹಾಕೊಳ್ಳಿ, ಇಲ್ಲಾಂದ್ರೆ ಬೆಳ್ಳುಳ್ಳಿ ಮುಖಕ್ಕೆ ಸಿಡಿಯುತ್ತೆ. ಈರುಳ್ಳಿ ಬೇಗ ಕೆಂಪಾಗಬೇಕು ಅಂದರೆ ಸಾಲ್ಟ್ ಹಾಕೊಳ್ಳಿ, ಆಗ ಬೇಗ ಕೆಂಪಾಗುತ್ತೆ. ನಾವಿಲ್ಲಿ ಹರಳುಪ್ಪು ಬಳಸ್ತಾ ಇದ್ದೀವಿ. ಹರಳುಪ್ಪು ದೇಹಕ್ಕೆ ತುಂಬ ಒಳ್ಳೆಯದು. ನೀವಿಲ್ಲಿ ನೋಡ್ತಿದ್ದೀರಾ, ಈಗ ಹುಣಸೆಹಣ್ಣು ಮತ್ತು ಬೆಲ್ಲ ಹಾಕೊಳ್ತಿದ್ದೀವಿ. ಈಗ ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕೋತಾ ಇದ್ದೀವಿ. ಇಲ್ಲಿ ಇದು ಎಣ್ಣೆ ಬಿಟ್ಕೊಳ್ಳಿಕ್ಕೆ ಶುರು ಮಾಡಿದೆ. ಇವಾಗ ಇದನ್ನು ಆರ್ಲಿಕ್ಕೆ ಬಿಡೋಣ. ಇದು ಆರಿದ ಮೇಲೆ ಮಿಕ್ಸಿ ಜಾರಿಗೆ ಹಾಕೊಂಡ್ರೆ tomato chutney ರೆಡಿ. ಒಗ್ಗರಣೆ ಕೊಟ್ಟರೆ ನೀವೀಗ ನೋಡ್ತಿದ್ದೀರಾ, ಇದು ಫುಲ್ ತಣ್ಣಗಾಗಿದೆ. ಇದನ್ನು ಜಾರಿಗೆ ಹಾಕೊತಾ ಇದ್ದೀವಿ. ಮಾಡಿಕೊಟ್ರೆ ಇದೊಂದು ವಾರದ ತನಕ ಸ್ಟೋರ್ ಮಾಡಿ ಇಟ್ಕೋಬೋದು. ವಿತೌಟ್ ಫ್ರಿಡ್ಜ್ ಕೂಡ, ವಿತೌಟ್ ಫ್ರಿಡ್ಜ್ ಇಲ್ಲದೆ ಇರೋರು ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು. ತುಂಬ ರುಚಿಯಾಗಿರುತ್ತೆ. ಎಲ್ಲರೂ ಒಂದ್ಸಲ ಟ್ರೈ ಮಾಡಿ. ಈಗ ಮಿಕ್ಸಿ ಆಗಿದೆ. ನಾವು ಇದಕ್ಕೆ ಒಗ್ಗರಣೆ ಹಾಕೊಳ್ಳೋಣ. ಅದರದ್ದೇ ಇನ್ನೂ ಒಂದು ಸ್ಪೂನ್ ಎಣ್ಣೆ ಮಿಕ್ಕಿತ್ತು, ನಾಲ್ಕು ಸ್ಪೂನ್ ಎಣ್ಣೆಯಲ್ಲಿ ಅದನ್ನು ಕೊಂಡಿದ್ದೀನಿ. ಒಂದ್ಸಲ ಒಂದೆರಡು ಜಜ್ಜಿ ಹಾಕ್ಕೊಂಡ್ರೆ ರುಚಿ ಜಾಸ್ತಿ ಕೊಡುತ್ತೆ ಅನ್ನೋದಕ್ಕೋಸ್ಕರ ಸಾಸಿವೆ ಸಾಸಿವೆ ಮತ್ತು ಒಣಮೆಣಸು ಹಾಕ್ತಾಯಿದ್ದೀನಿ. ಇದೀಗ ಆಗಿದೆ. ಇದಕ್ಕೆ ನಾವು ಕರಿಬೇವಿನ ಸೊಪ್ಪು ಹಾಕೊಳ್ಳೋಣ.
ಮೊದಲೇ ನಾನು ಇಂಗ್ರೀಡಿಯೆಂಟ್ಸ್ ಹೇಳುವಾಗ ನಿಮಗೆ ಇಂಗು ಬಿಟ್ಟುಬಿಟ್ಟಿದ್ದೆ. ಒಂದು ಸ್ವಲ್ಪ ಇಂಗು, ಒಂದು ಚಿಟಿಕೆ ಇಂಗು ಹಾಕೊಳ್ಳಿ, ರುಚಿ ಇನ್ನೂ ಜಾಸ್ತಿ ಕೊಡುತ್ತೆ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು ಇಂಗು. ಈಗ ಆಗಿದೆ, ನಾನು ಚಟ್ನಿ ಹಾಕೊತಿದ್ದೀನಿ. ಈಗ ಇಲ್ಲಿ ನೋಡ್ತಿದ್ದೀರಾ, ಹಾಕ್ಕೊಂಡಿದ್ದೀನಿ. ಈಗ ಹಾಕೊಂಡ್ರೂ ಆಗುತ್ತೆ, ಹಾಗೆ ಒಗ್ಗರಣೆ ಹಾಕೊಂಡ್ರೂ ಆಯಿತು, ಆಫ್ ಮಾಡಿ ಅಷ್ಟೇ. ನಾವು ಮೊದಲೇ ಒಂದು ಸಲ ಬಾಡಿಸ್ಕೊಳ್ಳೋದ್ರಿಂದ ಬಿಸಿ ಮಾಡೋ ಅವಶ್ಯಕತೆ ಏನಿರಲ್ಲ. ಆದ ಚಟ್ನಿ ರೆಡಿ. ದೋಸೆಗೆ ಮತ್ತು ಇಡ್ಲಿಗೆ, ರೈಸ್ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಒಂದ್ಸಲ ಟ್ರೈ ಮಾಡಿ. ಚಟ್ನಿ ರೆಡಿಯಾಗಿದೆ. ಹಾಗೆ ದೋಸೆ ಜೊತೆ ಸರ್ವ್ ಮಾಡಿದ್ರೆ ರೆಡಿ. ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.